ನಮಸ್ಕಾರ ಎಲ್ಲ ಸ್ನೇಹಿತರಿಗೂ Swadisht Ruchi ಚಾನಲ್ಗೆ ಸ್ವಾಗತ. ಇವಾಗಿನ ಬ್ಯುಸಿ ಲೈಫ್ನ್ಯಾಗ ದಿನ ಎಲ್ಲ ಅಡ್ಗೆನೂ ಮಾಡೋಕ್ಕಾಗಂಗಿಲ್ಲ. ಅವಾಗ ಈ ಥರ ನೀವು chutney pudi ಮಾಡ್ಕೊಂಡು ಇಟ್ಕೊಂಡ್ರಿ ಅಂತಂದ್ರೆ ಅಡುಗೆ ಹಗರಾದಂಗೆ ಆಗ್ತೈತಿ. ಅದ್ರಾಗ ಈ ರೀತಿ ಆರೋಗ್ಯಕರ ಕಾಳು ಉಪಯೋಗ ಮಾಡಿ ಮಾಡಿರಂತೂ ಇನ್ನೂ ಮಸ್ತ್ ಇರ್ತೈತಿ. ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಒಳಗೆ ಕೆಲವೊಂದು chutney pudi ಮಾಡೋದ ತೋರಿಸ್ತೇನೆ ನೋಡ್ರಿ. ಈಗ ನಾನು ಒಂದು 5 ಥರ chutney pudi ಮಾಡೋದು ತೋರಿಸ್ತೀನಿ. ಅಗಸಿ chutney pudi, ಅಗಸಿ ಬೀಜ ತೊಗೊಂಡೇನಿ, ಗುರೆಳ್ಳು ತೊಗೊಂಡೇನಿ, ಆಮೇಲೆ ಹುರುಳಿ ಕಾಳು ತೊಗೊಂಡು ಇದ್ರ ಪಲ್ಯದು ಮಾಡಿ ತಿಂದಿರ್ತಾರೆ. ಇವತ್ತು ನಾನು ನಿಮ್ಗೆ chutney pudi ಮಾಡಿ ತೋರಿಸ್ತೀನಿ. ಒಣ ಕೊಬ್ಬರಿ ತುರಿದ ತೊಗೊಂಡೇನಿ, ಪುಟಾಣಿ ತೊಗೊಂಡೇನಿ. ಈ ಎಲ್ಲ ಐಟಮ್ಲೆ ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಒಳಗೆ chutney pudi ಮಾಡೋದು ತೋರಿಸ್ತೇನೆ ನೋಡ್ರಿ. ಒಲಿ ಮ್ಯಾಗ ಒಂದು ಪ್ಯಾನ್ ಇಟ್ಕೊಂಡು ಒಂದು 5 ಸ್ಪೂನ್ ಜೀರಿಗೆ ಹಾಕೋತೀನಿ. ಇವನ್ನ ಡ್ರೈ ರೋಸ್ಟ್ ಮಾಡ್ಕೋತೀನಿ. ಕೆಲವೊಬ್ರು ಇನ್ಸ್ಟಂಟಾಗಿ ಮಾಡ್ಕೋತಿರ್ತಾರಲ್ಲ, ಅವಾಗ ಬೇಕಾದ್ರೆ ನೀವು ಹಂಗೆ ಹಾಕೋಬೋದು. ಈಗ ತಿಂಗ್ಳಗಂಟ್ಲೆ ಇಟ್ಕೊಂಡು ತಿನ್ನೋರಿದ್ರಿ ಅಂತಂತಂದ್ರೆ ಈ ರೀತಿ ನೀವು ಸ್ವಲ್ಪ ಹುರ್ಕೋಬೇಕಾಗ್ತೈತಿ. ನಮ್ಮ ಕಡೆ ಇವನ್ನ ಶೀಗಿ ಹುಣ್ಣಿಮೆ, ಸಂಕ್ರಾಂತಿ ಹಿಂಗೆ chutney pudi ಕಂಪಲ್ಸರಿ ಮಾಡ್ತಾರೋ. ಈಗ ಹುರಿದವು ಸೈಡಿಗೆ ತೊಗೋತೀನಿ. ಆಮೇಲೆ ಕೊತ್ತಂಬರಿ ಕಾಳು ಹಾಕೋತೀನಿ ನೋಡಿರಿ. ಕೊತ್ತಂಬರಿ ಕಾಳು ಒಂದು 4 ಸ್ಪೂನ್ ತೊಗೊಂಡೇನಿ. ಇವನು ಆಪ್ಷನಲ್ ನೋಡ್ರಿ, ಬೇಕಂದ್ರೆ ಹಾಕೋಬೋದು, ಬ್ಯಾಡ ಅಂದ್ರೆ ಬಿಡ್ಬೋದು. ನಾವು ನಮ್ಮ ಕಡೆ ನಾವು ಕೊತ್ತಂಬರಿ ಕಾಳು ಹಾಕ್ತಿರು, ಕೆಲವೊಬ್ರು ಕೊತ್ತಂಬರಿ ಕಾಳು ಪ್ರಿಫರ್ ಮಾಡಂಗಿಲ್ಲ. ಇವನು ಮಸ್ತ್ ಕಂಪು ಕೊಡ್ತೈತೆ ಅಂತ ನಾನು ಹುರಿದ ಹಾಕೋತೀನಿ ನೋಡ್ರಿ. ಹುರಿದವು ಸೈಡಿಗೆ ತೊಗೋತೀನಿ. ಅದ ಪ್ಯಾನ್ ಒಳಗೆ ತೊಳೆದು ನೆರಳಾಗ ಒಣಗಿಸಿದ ಕರಿಬೇವು ಹಾಕೋತೀನಿ. ಅದನ್ನು ಸ್ವಲ್ಪ ಕ್ರಿಸ್ಪಿ ಆಗುತ್ತಕ್ಕ ಬೆಚ್ಚಗೆ ಮಾಡ್ಕೋತೀನಿ. ಕರಿಬೇವು ಕೆಲವೊಬ್ರು ಹಂಗೆ ತಿನ್ನಕ್ಕೆ ಇಷ್ಟಪಡಂಗಿಲ್ಲ, ಅಡುಗೆ ಹಾಕಿರು ಸೈಡ್ ತೆಗೆದು ಇರ್ತಿರ್ತಾರೆ. ಈ ರೀತಿ ನೀವು chutney pudi ಒಳಗೆ ಹಾಕಿ ಕೊಟ್ರಿ ಅಂತಂದ್ರೆ ಅದು ಮಿಕ್ಸ್ ಆಗಿರ್ತೈತಿ, ಗೊತ್ತೂ ಆಗಂಗಿಲ್ಲ. ಆಮೇಲೆ ನಮ್ಮ ಹೆಲ್ತ್ಗೆ ಭಾಳ ಬೆನಿಫಿಟ್ಸ್ ಅದಾವು. ಹಿಂಗೆ ಇದನ್ನು ತಿನ್ನೋದು ಚಲೋ. ಇದು ಹುರಿದೈತಿ, ಸೈಡಿಗೆ ಇಟ್ಕೋತೀನಿ. ಅದ ಪ್ಯಾನ್ಗೆ ಒಂದು ಅರ್ಧ ಬೌಲಷ್ಟು ಅಗಸಿ ಬೀಜ ಹಾಕೋತೀನಿ. ಅಗಸಿ ಒಳಗೆ ಅಧಿಕ ಪ್ರಮಾಣದೊಳಗೆ ಫೈಬರ್ ಕಂಟೆಂಟ್ ಇರ್ತೈತಿ, ಹಿಂಗಾಗಿ ನಮ್ಮ ಜೀರ್ಣಕ್ರಿಯೆಗೆ ಭಾಳ ಹೆಲ್ಪ್ ಆಕತಿ. ಇದ್ರಾಗ ಒಮೆಗಾ 3 ಕೊಬ್ಬಿನಾಂಶ ಇರೋದ್ರಿಂದ ಕೆಟ್ಟ ಕೊಲೆಸ್ಟ್ರಾಲ್ನೆಲ್ಲ ಕಡಿಮೆ ಮಾಡ್ತೈತಿ. ಆಮೇಲೆ ರಕ್ತದ ಒತ್ತಡನೂ ನಿಯಂತ್ರಿಸ್ತೈತಿ. ಚರ್ಮದ ಆರೋಗ್ಯಕ್ಕೂ ಕೂದಲ ಆರೋಗ್ಯಕ್ಕೂ ಅಗಸಿ ಭಾಳ ಚಲೋ. ಕೆಲವೊಬ್ಬರ ಹೇರ್ ಪ್ಯಾಕ್ ಒಳಗೆ ಅಗಸಿ ಹೇರ್ ಪ್ಯಾಕ್ ಆಮೇಲೆ ಫೇಸ್ ಪ್ಯಾಕ್ ಅದು ಯೂಸ್ ಮಾಡ್ತಾರೆ. ಬಾಡಿಗೆ ಮ್ಯಾಲೆ ಅಪ್ಲೈ ಮಾಡೋ ಬದಲು ಈ ರೀತಿ ನೀವು chutney pudi ಪಲ್ಯ ಮಾಡಿ ತಿಂದ್ರಂದ್ರೆ ಭಾಳ ಚಲೋ ಇರ್ತೈತಿ. ಇದು ನೋಡ್ರಿ, ಹುರಿದವು ಎಲ್ಲ ಚಟ್ಪಟ್ ಅಂತ ಸಿಡಿಯಾತಾವು. ಈಗ ಇದನ್ನ ಸೈಡಿಗೆ ತಕ್ಕೋತೀನಿ. ಅಗಸಿ ಬೀಜ ಆರಿದ್ಮೇಲೆ ಅವನ್ನ ಹಾಕೋತೇನೆ ಮಿಕ್ಸಿ ಜಾರಿಗೆ. ಆಮೇಲೆ ಏನು ಹುರಿದು ಇಟ್ಕೊಂಡಿಲ್ಲ ಕರಿಬೇವು ಹಾಕೋತೀನಿ. ಆಮೇಲೆ ಒಂದು 2 ಗಡ್ಡಿ ಬೆಳ್ಳುಳ್ಳಿ ಸುಲಿದು ಇಟ್ಕೊಂಡಿನಿ, ಅದನ್ನು ಹಾಕೋತೀನಿ. 1 ಸ್ಪೂನ ಜೀರಿಗೆ ಹಾಕೋತೀನಿ. ಒಂದು ಅರ್ಧ ಸ್ಪೂನ ಕೊತ್ತಂಬರಿ ಕಾಳು ಹುರಿದಿಟ್ಕೊಂಡಿಲ್ಲ ಅವನು ಹಾಕೋತೀನಿ. ಆಮೇಲೆ ನಾ ಇಲ್ಲೇ ಬ್ಯಾಡಗಿ ಮೆಣ್ಸಿನ್ಕಾಯಿ ಪುಡಿ ಮತ್ತು ಗುಂಟೂರು ಮೆಣ್ಸಿನ್ಕಾಯಿ ಪುಡಿ ಸಪ್ರೇಟ್ ಐತಿ, ಅದಕ್ಕೆ ಎರಡನ್ನೂ ಅರ್ಧ ಅರ್ಧ ಸ್ಪೂನ ಹಾಕೋತೀನಿ. ನೀವು ಖಾರಕ್ಕೆ ತಕ್ಕಂಗೆ ಹಾಕೋರಿ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ತೀನಿ, ಭಾಳ ಮಸ್ತ್ ರುಚಿ ಕೊಡ್ತೈತಿ ಹುಣಸೆಹಣ್ಣು. ಅದು ಬೇಕಂದ್ರೆ ಹಾಕೋಬೋದು, ಬ್ಯಾಡ ಅಂದ್ರೆ ಬಿಡ್ರಿ, ನಿಮ್ಮ ಆಪ್ಷನ್. ಹುಣಸೆಹಣ್ಣು ಹಾಕಿದ್ದಕ್ಕೆ ಒಂದು ಸ್ವಲ್ಪ ಬೆಲ್ಲ ಹಾಕೋತೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ. ಹಾಕ್ಕೊಂಡು ಇದನ್ನು ಸಣ್ಣಗೆ ಮಿಕ್ಸಿ ಜಾರ್ ಒಳಗೆ ಸಣ್ಣ ಮಾಡ್ಕೋತೀನಿ. ನೋಡ್ರಿ, ಇಷ್ಟು ಸಣ್ಣ ಆಗೈತಿ. ನೀವು ಊಟದ ಉಳಿತೈತಿ ಚಟ್ನಿ ಅಂದ್ರೆ ನೀವು ಸಾನಿಸಿ ತೆಗಿಬೋದು. ನೋಡ್ರಿ, ಇದನ್ನು ನೀವು ಬಿಳಿ ಜೋಳದ ರೊಟ್ಟಿ ಜೋಡಿ ಅಥವಾ ಸಜ್ಜಿ ರೊಟ್ಟಿ ಜೋಡಿ ಮೊಸರು ಹಚ್ಕೊಂಡು ತಿಂದ್ರಿ ಅಂದ್ರೆ ಮಸ್ತ್ ಇರ್ತೈತಿ. ಇದನ್ನು ಅನ್ನದ ಜೊತೆನೂ ತುಪ್ಪ ಹಾಕೊಂಡು ಸೈಡಿಗೆ ತಿಂದ್ರಂದ್ರೂ ಭಾಳ ಮಸ್ತ್ ಇರ್ತೈತಿ, ನಮ್ಮ ಹೆಲ್ತಿಗೂ ಚಲೋ ಇರ್ತೈತಿ. ನೋಡ್ರಿ, ಮಸ್ತ್ ಅಗಸಿ chutney pudi ರೆಡಿ ಆಯಿತು.
ಮತ್ತು ಅದ ಪ್ಯಾನ್ಗೆನೆ ಈಗ ಒಂದು ಅರ್ಧ ಬೌಲಷ್ಟು ಗುರೆಳ್ಳು ಹಾಕೋತೇನಿ. ಗುರೆಳ್ಳು ಹಾಕೊಂಡ ಅದನ್ನು ಸ್ವಲ್ಪ ಕಲರ್ ಸ್ವಲ್ಪ ವೈಟಿಶ್ ಬರುವವರೆಗೂ ಹುರ್ಕೋತೇನಿ. ಈ ಗುರೆಳ್ಳನ್ನು ನಮ್ಮ ಶ್ವಾಸಕೋಶದ ಆರೋಗ್ಯಕ್ಕೆ, ಹೃದಯದ ಆರೋಗ್ಯಕ್ಕೆ ಮತ್ತು ಗಾಯವನ್ನು ಗುಣಪಡಿಸೋ ಗುಣ ಇರ್ತೈತಿ ಇದ್ರೊಳಗೆ. ಇದು ನಮ್ಮ ಹೆಲ್ತಿಗೂ ಭಾಳ ಚಲೋ ಐತಿ. ನಮ್ಮ ಕಡೆ ಹಿಂಗಾಗಿ ನಾವು chutney pudi ಮಾಡಲಿಲ್ಲ ಅಂತಂದ್ರೆ ಎಲ್ಲ ಅಡುಗೆಗೂ ಸ್ವಲ್ಪ ಏನೋ ಗುರೆಳ್ಳು ಹಾಕೋತೇ ಇರ್ತೀವಿ. ನೋಡ್ರಿ, ಎಲ್ಲ ಹುರಿದವು. ಈಗ ಇದನ್ನು ಸೈಡಿಗೆ ತಕ್ಕೊಂಡು ಸ್ವಲ್ಪ ಆರಾಕ್ ಬಿಡ್ತೇನೆ. ಆರಿದ ಮೇಲೆ ಅದನ್ನು ಮಿಕ್ಸಿ ಜಾರಿಗೆ ಹಾಕೋತೇನಿ. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಏನು ಮೊದಲು ಹುರಿದಿಟ್ಟಿದ್ದ ಕರಿಬೇವು, 2 ಗಡ್ಡಿ ಬೆಳ್ಳುಳ್ಳಿ ಸುಲ್ದು ಹಾಕೋತೀನಿ. 1 ಸ್ಪೂನ ಜೀರಿಗೆ ಹಾಕೋತೀನಿ. ಒಂದು ಅರ್ಧ ಸ್ಪೂನ ಹುರಿದಿದ್ದ ಕೊತ್ತಂಬರಿ ಕಾಳು ಹಾಕೋತೀನಿ. ಆಮೇಲೆ ಸ್ವಲ್ಪ ಹುಣಸೆಹಣ್ಣು ಹಾಕೋತೀನಿ, ಅದಕ್ಕೆ ತಕ್ಕಂಗೆ ಸ್ವಲ್ಪ ಬೆಲ್ಲ ಹಾಕೋತೀನಿ. ಆಮೇಲೆ 1 ಸ್ಪೂನಷ್ಟು ಕೆಂಪು ಖಾರ ಹಾಕೋತೀನಿ. ನಾನು ಎರಡನ್ನೂ ಅರ್ಧ ಅರ್ಧ ಚಮಚ ಹಾಕೋತೇನೆ ಇಲ್ಲಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೇನೆ. ಹಾಕೊಂಡಿದ್ದನ್ನ ಸಣ್ಣಗೆ ಮಿಕ್ಸಿ ಮಾಡ್ಕೋತೀನಿ. ನೋಡ್ರಿ, ಇಷ್ಟು ಸಣ್ಣ ಮಾಡ್ಕೊಂಡೇನಿ. ಮಸ್ತ್ ಗುರಳ್ ಚಟ್ನಿ ರೆಡಿ ಆಗೈತೆ ನೋಡ್ರಿ. ಇದನ್ನು ನೀವು ಮೊಸರು ಜೋಡಿ, ರೊಟ್ಟಿ, ಚಪಾತಿ ಜೋಡಿ ಹಚ್ಕೊಂಡು ತಿಂದ್ರಿ ಅಂದ್ರೆ ಮಸ್ತ್ ಇರ್ತೈತಿ. ಒಂದು ಪ್ಯಾನ್ಗೆ ಒಂದು ಅರ್ಧ ಬೌಲಷ್ಟು ಹುರುಳಿಕಾಳನ್ನ ತೊಳೆದ ಸ್ವಲ್ಪ ಆರಿಸಿ ಹಾಕೊಂಡೇನಿ. ಇವನ್ನ ಸ್ವಲ್ಪ ಕೆಂಪಗಾಗೋ ತನಕ ಹುರ್ಕೋಬೇಕು ನೋಡ್ರಿ. ಅಂದ್ರೆ ಸ್ವಲ್ಪ ಕೆಂಪು ಬಣ್ಣ ಬರ್ತೈತಿ, ಅಲ್ಲಿ ತನಕ ಹುರ್ಕೋಬೇಕು. ಇದ್ರೊಳಗೆ ಹೆಚ್ಚು ಕೊಬ್ಬಿನ ಅಂಶ ಇರ್ತೈತಿ, ಕ್ಯಾಲ್ಸಿಯಂ ಇರ್ತೈತಿ, ಪ್ರೋಟೀನ್ ಇರ್ತೈತಿ. ದ್ವಿದಳ ಧಾನ್ಯೊಳಗೆ ಜಾಸ್ತಿ ಕ್ಯಾಲ್ಸಿಯಂ ಇರೋದಂದ್ರೆ ಈ ಹುರುಳಿಕಾಳೊಳಗೆ. ಇದ್ರದ್ದು ನೀವು ದೋಸೆ ಮಾಡ್ತೀನಿ, ಪಲ್ಯ ಮಾಡ್ತೀನಿ, ಮೊಳಕೆ ಒಡಿಸ್ತೀನಿ ರೀ, ಭಾಳ ಚಲೋ ನಮ್ಮ ಹೆಲ್ತಿಗೆ. ಆಮೇಲೆ ಸ್ವಲ್ಪ ಹೀಟ್ ರೀ. ಇದನ್ನು ನೀವು ಚಳಿಗಾಲದಾಗ chutney pudi ಮಾಡ್ಕೊಂಡು ಇಲ್ಲ ಪಲ್ಯ ಮಾಡ್ಕೊಂಡು ತಿಂದ್ರಿ ಅಂದ್ರೆ ನಮ್ಮ ದೇಹನೂ ಬೆಚ್ಚಗೆ ಇರ್ತೈತಿ. ನೋಡ್ರಿ, ಈಗ ಹುರಿದಾವು, ಇದನ್ನು ಸೈಡಿಗೆ ಇಟ್ಕೋತೀನಿ. ನೋಡ್ರಿ, ಆರಿದ ಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದಕ್ಕೆ 1 ಸ್ಪೂನ್ ಜೀರಿಗೆ, ಒಂದು ಅರ್ಧ ಸ್ಪೂನ ಕೊತ್ತಂಬರಿ ಕಾಳು, ಕರಿಬೇವು, ಒಂದೆರಡು ಗಡ್ಡಿ ಬೆಳ್ಳುಳ್ಳಿ ಸುಲಿದ ಹಾಕೋತೀನಿ. ಆಮೇಲೆ ಒಂಚೂರು ಬೆಲ್ಲ, ಹುಣಸೆಹಣ್ಣು ಹಾಕೋತೀನಿ. 1 ಸ್ಪೂನ ಕೆಂಪು ಖಾರ ಹಾಕೋತೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸಣ್ಣ ಮಾಡ್ಕೋತೀನಿ. ನೋಡ್ರಿ, ಇಷ್ಟು ಸಣ್ಣಾಗೈತಿ. ಇದೊಂದು ಸ್ವಲ್ಪ ಉಟ್ಟಾಗಿರ್ತೈತಿ, ಅದನ್ನ ಸಾನಿಶಿ ಬೇಕಂದ್ರೆ ನೀವು ನೆಕ್ಸ್ಟ್ ಮತ್ತೊಮ್ಮೆ ಒಂದು ರೌಂಡ ಮಿಕ್ಸಿ ಮಾಡ್ಕೋಬೋದು. ಹುರುಳಿಕಾಳು chutney pudi ರೆಡಿ ಆಗೈತಿ. ಇದನ್ನ ನೀವು ರೊಟ್ಟಿ, ಚಪಾತಿ ಜೊತೆ ಮೊಸರು ಹಾಕೊಂಡು ತಿಂದ್ರಿ ಅಂದ್ರೆ ಮಸ್ತ್ ಇರ್ತೈತಿ. ಇದನ್ನ ಅನ್ನ ಜೊತೆ ತುಪ್ಪ ಹಾಕೊಂಡು ತಿನ್ಬೋದು. ನೀವು ರಸಂ ಪೌಡರ್ ಥರ ರಸಂ ಮಾಡುವಾಗ 1 ಸ್ಪೂನ್ ಹಾಕಿ ರಸಂ ಮಾಡ್ಕೋಬೋದು, ಭಾಳ ಚಲೋ ಇರ್ತೈತಿ. ನೆಕ್ಸ್ಟ್ ಒಂದು ಅರ್ಧ ಬೌಲಷ್ಟು ಪ್ಯಾನಿಗೆ ಹಾಕ್ಕೊಂಡು ಅವನ್ನ ಕೆಂಪು ಮೂಡಿ ಬರೋ ತನಕ ಪುಟಾಣಿ ಚಲೋ ತಗ ಹುರ್ಕೋತೇನಿ. ಇದು ಪುಟಾಣಿ ನಮ್ಮ ಶುಗರ್ ಕಂಟ್ರೋಲ್ನಾಗ ಇರ್ತೈತಿ, ಮತ್ತು ನಮ್ಮ ಹೃದಯದ ಆರೋಗ್ಯಕ್ಕೂ ಭಾಳ ಚಲೋ. ಆಮೇಲೆ ಮೂಳೆಗಳನ್ನು ಗಟ್ಟಿ ಮಾಡ್ತೈತಿ ಇದು. ಇದ್ರೊಳಗೆ ಪ್ರೋಟೀನ ಭಾಳ ಇರ್ತೈತಿ ನೋಡ್ರಿ. ಹೊರಗಿನ ಪ್ರೋಟೀನ್ ಮಿಲ್ಕ್ ಶೇಕ್ ಅಂತೂ ಕುಡಿ ಬದ್ಲಿ ನೀವು ಇದನ್ನು ಮನ್ಯಾಗನ ಪುಟಾಣಿ ಪೌಡ್ರ್ ಮಾಡ್ಕೊಂಡು ಬಿಸಿ ಹಾಲ್ನಾಗ ಹಾಕೊಂಡು ತಿಂದ್ರಿ ಅಂತಂದ್ರೆ ಮಸ್ತ್ ಇರ್ತೈತಿ, ಭಾಳ ಚಲೋ ಇರ್ತೈತಿ. ಈಗ ಹುರಿದವು ಸೈಡಿಗೆ ತಕ್ಕೋತೇನಿ. ಅವು ಆರಿದ ಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದಕ್ಕೆ 1 ಸ್ಪೂನ ಜೀರಿಗೆ ಹಾಕೋತೀನಿ, ಒಂದು ಅರ್ಧ ಸ್ಪೂನ ಕೊತ್ತಂಬರಿ ಕಾಳು ಹಾಕೋತೀನಿ, ಒಂದು ಸ್ವಲ್ಪ ಕರಿಬೇವು ಹಾಕೋತೀನಿ. ಆಮೇಲೆ ಒಂದೆರಡು ಗಡ್ಡಿ ಬೆಳ್ಳುಳ್ಳಿ ಸುಲಿದು ಹಾಕೋತೀನಿ, 1 ಸ್ಪೂನ ಕೆಂಪು ಖಾರ ಹಾಕೋತೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಸಣ್ಣ ಮಾಡ್ಕೋತೀನಿ.
ನೋಡ್ರಿ, ಇಷ್ಟು ಸಣ್ಣ ಆಗೈತಿ, ಮಸ್ತ್ ಐತಿ. ಇದನ್ನು ಚಪಾತಿ ಜೋಡಿ ತುಪ್ಪ ಹಾಕ್ಕೊಂಡು ರೋಲ್ ಮಾಡಿ ಮಕ್ಕಳು ಕೊಟ್ಟರೆ ಅಂದ್ರೂ ಭಾಳ ಇಷ್ಟಪಟ್ಟು ತಿಂತಾರು. ಆಮೇಲೆ ಇದನ್ನು ನೀವು ಅನ್ನದ ಜೊತೆ ಅಂತೂ ಭಾಳ ಮಸ್ತ್ ಹತ್ತತ್ರಿ. chutney pudi ರೆಡಿ ಆಗೈತಿ. ನೆಕ್ಸ್ಟ್ ಒಂದು ಪ್ಯಾನ್ಗೆ ಒಂದು ಅರ್ಧ ಬೌಲಷ್ಟು ಒಣ ಕೊಬ್ಬರಿ ತುರಿದಿಟ್ಕೊಂಡಿನಿ, ಅದನ್ನು ಹಾಕ್ಕೋತೀನಿ. ಇದನ್ನು ಸ್ವಲ್ಪ ಕೆಂಪು ಮುಡಿ ಬರೋ ತನಕ ಹುರ್ಕೋತೀನಿ. ಇದು ಬಾಣ್ತಿಯರ್ಗದು ಭಾಳ ಚಲೋ ನೋಡ್ರಿ. ನೀವು ಬಾಣಂತಿಯರ್ಗದು ಕೊಡ್ತೇವೆ ಅಂತಂದ್ರೆ ಇದಕ್ಕೊಂದು ಸ್ವಲ್ಪ ಹುರಿದ ಮೆಂತೆ ಹಾಕ್ರಿ, ಭಾಳ ಚಲೋ ಆಗ್ತೈತಿ. ಮೆಂತೆ ಸ್ವಲ್ಪ ಜಾಸ್ತಿ, ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿರಿ ಅಂದ್ರೆ ಎದೆ ಹಾಲು ಬರ್ತಾವು, ಅವ್ರ ಆರೋಗ್ಯಕ್ಕೂ ಭಾಳ ಚಲೋ ಇರ್ತೈತಿ. ಇದು ಸ್ವಲ್ಪ ಕೆಂಪಾದ ಕೂಡಲೇ ತೆಗೆದು ಸೈಡಿಗೆ ಇಟ್ಕೋತೀನಿ, ಆರಾಕಿಡ್ತೀನಿ. ನೋಡ್ರಿ, ಅದು ಆರಿದ ಮೇಲೆ ಮಿಕ್ಸಿ ಜಾರಿಗೆ ಹಾಕಿ ಅದಕ್ಕೆ ಒಂದು ಸ್ಪೂನಷ್ಟು ಜೀರಿಗೆ ಹಾಕೋತೀನಿ, ಒಂದು ಅರ್ಧ ಸ್ಪೂನಷ್ಟು ಕೊತ್ತಂಬರಿ ಕಾಳು ಹಾಕೋತೀನಿ. ಆಮೇಲೆ ಹುರಿದಿಟ್ಟಿದ್ದ ಕರಿಬೇವು ಹಾಕೋತೀನಿ, ಒಂದು 2 ಗಡ್ಡಿ ಬೆಳ್ಳುಳ್ಳಿ ಹಾಕೋತೀನಿ, 1 ಸ್ಪೂನ ಕೆಂಪು ಖಾರ ಹಾಕೋತೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ. ಉಪ್ಪು ಹಾಕ್ಕೊಂಡು ಇದನ್ನು ಮಿಕ್ಸಿ ಒಳಗೆ ಸಣ್ಣ ಮಾಡ್ಕೋತೀನಿ. ನೋಡ್ರಿ, ಇಷ್ಟು ಸಣ್ಣ ಆಗೈತಿ. ಇದನ್ನು ನೀವು ಚಪಾತಿ ಜೋಡಿ ಮೊಸರು ಹಚ್ಕೊಂಡು ತಿಂದ್ರಿ ಅಂದ್ರೆ ಭಾಳ ಚಲೋ ಇರ್ತೈತಿ. ಬಾಣ್ತಿಯರ್ಗದು ನೀವು ಅನ್ನದ ಜೊತೆನೂ ಕೊಡ್ಬೋದು, ರೊಟ್ಟಿ ಜೊತೆನೂ ಕೊಡ್ಬೋದು. ಇದನ್ನು ನೀವು ದಿನ ಕೊಟ್ಟರು ಏನೂ ತಪ್ಪಿಲ್ಲ ನೋಡ್ರಿ ಅವ್ರಿಗೆ. ಮಸ್ತ್ ಒಣ ಕೊಬ್ಬರಿ chutney pudi ರೆಡಿ ಆಗೈತಿ. ಇಲ್ಲಿ ನಾ ಒಂದೋ ವಿಡಿಯೋದಾಗ ಎಲ್ಲ ಚಟ್ನಿ ಪುಡಿನೂ ನಿಮಗೆ ಮಾಡಿ ತೋರ್ಸೇನಿ ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಒಳಗೆ. ನಮ್ಮ ಆರೋಗ್ಯಕ್ಕೆ ಭಾಳ ಚಲೋ ಅದಾವು. ನೀವು ಮಾಡಿ ನೋಡ್ರಿ, ಕಮೆಂಟ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗದು ಶೇರ್ ಮಾಡಿರಿ. ಧನ್ಯವಾದಗಳು.